ಡಿಕೆ ಸುರೇಶ್ ಅವರು ಅಧ್ಯಕ್ಷರಾಗಿದ್ದಾರೆ. ನೀವು ಕೂಡ ನೂತನವಾಗಿ ಎಲೆಕ್ಷನ್ ಅಲ್ಲಿ ಗೆದ್ದಿದ್ದೀರಿ, 3 ತಿಂಗಳ ಆಡಳಿತ ನಡೆಸಿದ್ದೀರಿ.
ಹೌದು,
ಏನೆಲ್ಲ ಬದಲಾವಣೆಗಳು ಆಗ್ತಾ ಇದೆ ಡೈರಿಯಲ್ಲಿ?
ಬೆಂಗಳೂರಲ್ಲಿ ಆಲ್ರೆಡಿ 4-1 ಇದ್ದಿದ್ದ ಪ್ಲಾಟು ಇವತ್ತಾಗಲೇ ನಮ್ಮ 4-5ಕ್ಕೆ ಹೋಗಿದೆ. ಅದೇ ನಮ್ಮ ಸಾಕಷ್ಟು ಬದಲಾವಣೆ ಕಂಡಿರೋದಂಥದ್ದು ಮೊದಲನೇದಾಗಿ. ಈಗಾಗಲೇ ಅಧ್ಯಕ್ಷರವರು ಎಲ್ಲ ಕಮಿಟಿಗಳು ಕಮಿಟಿ ಹತ್ರ ಮಾತಾಡಿ, ಆಮೇಲೆ ಇಂಡಸ್ಟ್ರಿಯವ್ರ ಹತ್ರ ಮಾತಾಡಿ, ಈಗಾಗಲೇ ಎಲ್ಲ ಆಟೋಮೆಟಿಕ್ ಮಿಷಿನ್ ಹಾಕಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ. ಅದನ್ನು ಇನ್ನು ಮುಂದಿನ ದಿನದಲ್ಲಿ ಆಗುತ್ತದು.
ಈಗ ನೀವು ಬೆಂಗಳೂರು ದಕ್ಷಿಣ ತಾಲೂಕು ನಿರ್ದೇಶಕರಾದ್ಮೇಲೆ ಸ್ವಂತ ಬಿಲ್ಡಿಂಗ್ ಮಾಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ರಿ. ಯಾವಾಗ ಆಗ್ಬಹುದು, ಏನೇನು ಪ್ರೊಸೀಜರ್ ನಡೀತಿದೆಯಾ ಅಂತ?
100ಕ್ಕೆ 100 ಸ್ವಂತ ಬಿಲ್ಡಿಂಗಿಗೆ ಪ್ರೋಸೆಸ್ ನಡೀತಾ ಇದೆ. ಇನ್ನೇನು ಇನ್ನೊಂದು 25 ಕಳೆದ ಮೇಲೆ ಒಂದು 7-8 ಬಿಲ್ಡಿಂಗು ಉದ್ಘಾಟನೆ ಇವೆ, ಶಂಕುಸ್ಥಾಪನೆ ಇದೆ, ಅವು ಮಾಡ್ತೀವಿ. ಆಮೇಲೆ ತಾಲೂಕಿನ ಎಲ್ಲ ಸಂಘಗಳಿಗೂ ಬಿಲ್ಡಿಂಗು ಇನ್ನೊಂದು ವರ್ಷದಲ್ಲಿ ಮಾಡ್ತೀನಿ. ಹಾಗೆ ಕ್ಯಾಂಪ್ ಆಫೀಸ್ಗೂ ಕೂಡ ಸ್ವಂತ ಜಾಗ ತಗೊಂಡು ಇನ್ನು 2 ವರ್ಷದಲ್ಲಿ ಬಿಲ್ಡಿಂಗ್ ಮಾಡ್ತೀನಿ.
ಸರ್, ಡಿಕೆ ಸುರೇಶ್ ಅಧ್ಯಕ್ಷರಾಗಿದ್ದಾರೆ, ಅವರ ಕಾರ್ಯವೈಖರಿ ಹೇಗಿದೆ? ಜೊತೆಯಲ್ಲಿ ಕೆಲಸ ಮಾಡ್ತಿದ್ದೀರಿ.
ನಿಜವಾಗಲೂ ನಮ್ಮ ಒಕ್ಕೂಟಕ್ಕೆ ಒಳ್ಳೆ ದೇವ್ರು ಬಂದಂಗೆ ಒಳ್ಳೆ ಟೈಮಿಗೆ ಬಂದವ್ರೆ. ಸಾಕಷ್ಟು ಬದಲಾವಣೆಯನ್ನು ಸುರೇಶ್ ಅವ್ರು ಮಾಡ್ತಾರೆ. ಅದರಿಂದ ಯಾವುದೇ ಅನುಮಾನ ಪಡಬೇಕಾಗಿಲ್ಲ. ಎಲ್ಲ ರೈತರುಗಳಿಗೆ ಏನೇನು ಮಾಡಬೇಕು ಅಂತ ಎಲ್ಲ ತೀರ್ಮಾನ ಮಾಡಿದ್ದೀವಿ. ಅದು ಇನ್ನು 3 ತಿಂಗಳಾದ್ಮೇಲೆ ನಿಮ್ಗೆ ಏನೇನು ಮಾಡ್ತಾ ಇದ್ದೀವಿ ಅಂತ ಎಲ್ಲ ಹೇಳ್ತೀವಿ.